ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, welcome to another blog. ಸ್ನೇಹಿತರೆ, ಹೌದು, ಇವತ್ತು ನೀವು ನೋಡ್ತಾ ಇರೋದು ಒಂದು ಹೊಸ ಬ್ಲಾಗ್ ಆಗಿದೆ ಸ್ನೇಹಿತರೆ.
ಇವಾಗ ಹೋಗ್ತಾ ಇರೋದು ಟಿಪ್ಪು ಸುಲ್ತಾನ್ ಬೇಸಿಗೆ ಅರಮನೆ ಮತ್ತು ವಸ್ತು ಸಂಗ್ರಹಾಲಯ. ಅಂದ್ರೆ ಬೇಸಿಗೆಗೆ ಒಂದು ಅರಮನೆ ಇತ್ತಲ್ಲ, ಆ ಒಂದು ಅರಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡು ಕುದುರೆದು, ಈ ತರವೆಲ್ಲ ನೋಡ್ಬೇಕಂದ್ರೆ ಮೈಸೂರಲ್ಲೇ ಸಿಗೋದು ನೋಡಿ. ಈ ತರ ಕುದುರೆವು ಎಲ್ಲ ಹಳೆ ಕಾಲದ್ದು ಇವೆಲ್ಲ. ನಾನು ಫಸ್ಟ್ ಕಾರು ಗಾಡಿ ಇವೆಲ್ಲ ಇರ್ಲಿಲ್ಲಲ್ಲ, ಆ ಒಂದು ಟೈಮಲ್ಲಿ ಆ ಥರ ಕುದುರೆಯಲ್ಲಿ ಹೋಗ್ತಾ ಇದ್ರು. ನಿಮ್ಮ ಆಪೋಸಿಟ್ ತುಂಬಾ ಜನ ಅಲ್ಲಿದ್ದಾರೆ ನಿಂತ್ಕೊಂಡು, ಯಾಕೆ ಏನು ಎತ್ತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯಾಕೆ ಆಂಟಿ ಕೈ ಬೀಸ್ ಕರಿತಾ ಇದ್ದೆ? ಇಲ್ಲ ಇಲ್ಲ ಇಲ್ಲ. ಇವಾಗ ನಾವು ಹೋಗ್ತಾ ಇರೋದು, ಅವಾಗ ನಾನು ಅಲ್ಲಿ ಹೇಳಿದ್ನಲ್ವಾ, ಟಿಪ್ಪು ಸುಲ್ತಾನ್ ಬೇಸಿಗೆ ಅರಮನೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ನೋಡಿ ಮಳೆ ಶುರುವಾಗ್ತೈತೆ, ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ. ಮಳೆ ಬೇರೆ ಶುರುವಾಗ್ತೈತೆ. ಒಂದು ಕಿರಣ್ ಊಟ ತಿಂದ್ಬಿಟ್ಟು ನೋಡಿ ಓಡಾಡ್ಲಾ ಬೇಡ ಓಡಾಡ್ಲಾ ಬೇಡ ಅಂತ ಓಡಾಡ್ತಾವನೆ. ಇಲ್ಲಿ QR code ಏನೋ ಸ್ಕ್ಯಾನ್ ಮಾಡ್ತಾವ್ರೆ ಸ್ನೇಹಿತರೆ. ನಿಮ್ಗೆ ನೋಡಿ ಆಪೋಸಿಟ್ ನೋಡಿ ಇಲ್ಲಿ ಬುಕ್ your ticket ಅಂತೆ ನೋಡಿ. QR code open ಮಾಡಿಬಿಟ್ಟು ನೀವು ಟಿಕೆಟ್ ಬುಕ್ ಮಾಡ್ಕೋಬೇಕು. ಆಮೇಲೆ ಎಂಟ್ರೆನ್ಸು. ಬನ್ನಿ ಓದ್ಬಿಡೋಣ. ಚುಸ್ಕೋ ಚುಸ್ತಮ್ಮ. ಓ, ಟಿಕೆಟ್ ತಗೋಬೇಕು. ಟಿಕೆಟ್ ತಗೋಬೇಕಂದ್ರೆ ಬೇರೆ ಥರ ಯಾರೋ ಅಲ್ಲಿ ನಿಂತ್ಕೊಂಡು ಟಿಕೆಟ್ ಯಾರೋ ಕೊಡಲ್ಲ. ಕಿರಣ್ ಕೇಳಿ ಯಾವ ಥರ ಪ್ರೊಸೆಸ್ ಮಾಡಬೇಕು ಅಂತ ಹೇಳ್ತಾನ ಗೂಗಲ್ ಪೇ ಅಲ್ಲಿ. ಅಲ್ಲೇ ಒಂದು QR scanner ಇಕ್ಕಿರ್ತಾರ, ಅಲ್ಲಿ ನಾನು ತೋರಿಸ್ನಲ್ಲ ಅವಾಗ ಆ ಥರ QR code ಇರುತ್ತೆ. ಆ QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಒಂದು ವೆಬ್ಸೈಟ್ ಕರ್ಕೊಂಡು ಹೋಗುತ್ತೆ ನಮ್ಮನ್ನ. ಆ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನಮ್ಮ ಡೀಟೇಲ್ಸ್ ಎಲ್ಲ ಕೊಟ್ಟು ಅಪ್ಲೈ ಮಾಡಿದ್ರೆ ಪೇಮೆಂಟ್ಗೆ ಹೋಗುತ್ತೆ. ಪೇಮೆಂಟ್ಗೆ ಹೋಗಿದ್ದಾದ್ಮೇಲೆ
ಟಿಕೆಟ್ ಆಗೈತಾ?
ಪೇಮೆಂಟ್ ಆಗಿದ್ದಾದ್ಮೇಲೆ ಇಲ್ಲಿ ಬಂದು ಅದು QR code generate ಆಗುತ್ತೆ. ಆ QR ಕೋಡ್ನ ಇಲ್ಲಿ ತೋರಿಸ್ಬೇಕಂತೆ. ತೋರಿಸೋಣ ನೋಡಿ. ಪಾಪ ಅಲ್ಲಿನ QR code scan ಮಾಡಿದ್ರೆ ಅಲ್ಲೇ ಇದ್ದಾರೆ ಎಲ್ಲ, ಇನ್ನ ಪ್ರೊಸೆಸ್ ಮಾಡ್ಕೊತಾ ಇದ್ದಾರೆ ಇನ್ನ. ನಾನು ಅಲ್ಲಿ ನಿಮ್ಗೆ ಆಪೋಸಿಟ್ ಕಾಣಿಸ್ತಾ ಇದೆಯಲ್ಲ, ಅದು ಮ್ಯೂಸಿಯಂ. ಸೊ ನೋಡಿ ಸ್ನೇಹಿತರೆ, ಬ್ಯೂಟಿಫುಲ್ ಲೊಕೇಶನ್ಗೆ ಬಂದಿದ್ದೀವಿ. So that beautiful location in taken by my beautiful phone. Yes, ಇನ್ನೇನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡೋ ಸಮಯ ಬಂದಾಗಿದೆ, ಬನ್ನಿ.
ನೋಡಿ, ಎಲ್ಲಿಗೆ ಸ್ಟಾರ್ಟಿಂಗಲ್ಲಿ ಬಂದ ತಕ್ಷಣ ಒಂದು ಗುಂಬಜ್ ಕಾಣಿಸುತ್ತೆ. ಕೀಪ್ ಲೆಫ್ಟ್ ಅಂದರೆ ಎಡಗಡೆ ಚಲಿಸಿ ಅಂತ.
ಹಾಂ ಹಾಂ, ನಾವೆಲ್ಲ ಕೀಪ್ ಲೆಫ್ಟ್ ಅಂದರೆ ಎಡಗಡೆ ಇರೋರು ನೋಡಿ ಅಂತ ಅಂದ್ಕೊಂಡ್ವಿ.
ನೋಡಿ, ಎಲ್ಲ ನೀರು ಹಾಕ್ತಾನೆ ಇರ್ತಾರೆ ಸ್ನೇಹಿತರೆ. ನೋಡಿ, ನೀರು ಯಾವ ಥರ ಪಾರ್ಕ್ ಯಾವ ಥರ ಬೆಳೆಸ್ಕೊಂತ ಇದ್ರು ನೋಡಿ. ಹಾಂ ನೋಡಿ, ಇಲ್ಲೇನಾದರೂ ಐತೆ ಓದ್ಕೊಳ್ಳೋ ಅಂಥವ್ರು ಓದ್ಕೋಬೋದು. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲ್ಲಿದೆ ನೋಡಿ. ದರಿಯಾ ದೌಲತ್ ಬಾಗ್ ಶ್ರೀರಂಗಪಟ್ಟಣ ಸ್ನೇಹಿತರೆ. ಇದು ಓದ್ಕೊಂಬಿಡಿ, ತುಂಬ ಉದ್ದ ಇದೆ, ಅದಕ್ಕೋಸ್ಕರ ನೀವೇ ಓದ್ಕೊಂಬಿಡಿ. ಮಳೆ ನೋಡಿ ಸ್ನೇಹಿತರೆ, ಅವಾಗೆ ನಾನು ಹೇಳಿದ್ನಲ್ಲ, ಫುಲ್ಲು ಕವರ್ ಆಗಿಬಿಟ್ಟಿದೆ ಎಲ್ಲನೂ.
Super
ತುಂತುರು ಮಳೆ ಸ್ಟಾರ್ಟ್ ಆಗಿದೆ
view, super view.
ನೋಡಿ, ಯಾವ ಥರ ವ್ಯೂ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಇದು ಎಂಟ್ರೆನ್ಸ್ ಸ್ನೇಹಿತರೆ. ಅಲ್ಲಿ ನಿಮ್ಗೆ ಆಪೋಸಿಟ್ ಕಾಣಿಸ್ತಾ ಇದೆಯಲ್ಲ, ಅದು ಮ್ಯೂಸಿಯಮ್ಮು. ತುಂಬ ಅದ್ಭುತವಾಗಿದೆ ನೋಡಿ. ಮೇಯ್ನು ಈ ಪಾರ್ಕು ಈ ಥರ ಮಾಡಿದ್ದಾರೆ ನೋಡಿ, ಈ ಥರದಕ್ಕೆ ಅಟ್ರ್ಯಾಕ್ಟ್ ಆಗೋದು ಮೇಯ್ನು ಮಕ್ಕಳು ಎಲ್ಲ. ನೋಡಿ ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಅದ್ಭುತವಾಗಿದೆ ಡಿಸೈನ್ಸ್ ನೋಡಿ. ಫಾರಿನ್ ಅವರೆಲ್ಲ ಬಂದವ್ರೆ. Hi, how are you? Kiran ನಗ್ತಾವನ್ ಸ್ನೇಹಿತರೆ. ಹಾಯ್ how are you ಅಂದರೆ ಹಂಗೆ ತಾನೇ ಮಾತಾಡಬೇಕಾಗಿರೋದು ಇಂಗ್ಲೀಷ್ ನಾವು. ಹಾಯ್ how are you ಅಂದರೆ ಅವ್ರಿಗೆ ಅರ್ಥ ಆಗಲ್ಲ. ಹಾಯ್ how are you ಅನ್ಬೇಕಷ್ಟೇ, ಮೂಗಲ್ಲೇ ಮಾತಾಡಬೇಕು ಅವ್ರಿಗೆ. ವಾಟರ್ ಫ್ಲೋ ಒಳಗಡೆ ಎಂಟ್ರಿ ಆದ ತಕ್ಷಣ ಅವ್ರು ಹೇಳ್ಬಿಟ್ಟಿದ್ರು, ಯಾವುದೇ ಕಾರಣಕ್ಕೂ ವೀಡಿಯೋ ತೆಗಿಯಂಗಿಲ್ಲ, ನಿಮ್ಗೆ ಅಷ್ಟಕ್ಕೂ ಬೇಕಾದರೆ ಒಂದೆರಡು ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಅವ್ರ ಮಾತಿಗೂ ಬೆಲೆ ಕೊಟ್ಟು ನಾನು ವೀಡಿಯೋನ ಸ್ಟಾಪ್ ಮಾಡ್ತೇನೆ ಸ್ನೇಹಿತರೆ. ಜಸ್ಟ್ ನಿಮಗೆ ಈ ಒಂದು ಸ್ಟ್ರಕ್ಚರ್ ತೋರಿಸೋಣ ಅಂತ ಹೇಳ್ಬಿಟ್ಟು ಮಾತ್ರನೇ ಅವ್ರ ಮುಂದೆನೇ ನಿಂತ್ಕೊಂಡು ಈ ಒಂದು ವಿಡಿಯೋ ನಾನು ಶೂಟ್ ಮಾಡ್ಕೊಂಡು ಸ್ನೇಹಿತರೆ. ಇಲ್ಲಿಗಲ್ ಆಗಿ ಏನು ನಾನೇ ಶೂಟ್ ಮಾಡಿಲ್ಲ. ಸೊ ನೋಡಿ, ಇಷ್ಟು ಅದನ್ನು ಕಾಪಾಡ್ಕೊಳ್ಳೋಕೆ ಇವಾಗೆಲ್ಲನೂ ಸೈಡಲ್ಲೆಲ್ಲನೂ ಪರದೆ ಹಾಕಿ ಕ್ಲೋಸ್ ಮಾಡಿದ್ದಾರೆ ಸ್ನೇಹಿತರೆ. ಫಸ್ಟೆಲ್ಲನೂ ಇದು ಓಪನ್ ಆಗಿ ಇತ್ತು ನೋಡಿ. ಎಲ್ಲ ಡೀಟೇಲ್ಸು ಇಲ್ಲಿದೆ. ಅಂದರೆ ಮಾಮೂಲಿ ಇದು ಶ್ರೀರಂಗಪಟ್ಟಣ ಕಾವೇರಿ ನದಿ ಸಂಗಮ ನೋಡಿದ್ರಲ್ಲ ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲನೂ, ಅದು ಯಾವ ರೀತಿ ಕೂಡುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಮ್ಯಾಪ್ ಸ್ನೇಹಿತರೆ ಅದು.
ವೀಡಿಯೋಸ್ ಎಲ್ಲ ಕಳ್ಸ್ಕೊಳ್ಬಿಟ್ಟು ತಗೊಳ್ಳೋದು ಬೇರೆಯವ್ರು ಕೊಡ್ತಾರೆ.
ನೋಡಿ, ಇಲ್ಲಿ ಇದ್ರ ಹಿಸ್ಟ್ರಿ ಇದೆ. ನೀವು ಬೇಕಾದರೆ ಇಲ್ಲಿ ವಿಡಿಯೋ ಓಡ್ತಾ ಇದೆಯಲ್ಲ, ಸ್ಟಾಪ್ ಮಾಡಿಕೊಂಡು ಹಿಸ್ಟ್ರಿ ಬೇಕಾದರೂ ಓದ್ಕೋಬೋದು ಸ್ನೇಹಿತರೆ. ಕಲ್ಲರ್ಸ್ ಅಂತೂ ಟಿಪ್ಪು ಸುಲ್ತಾನ್ ಎಲ್ಲಿ ಕಟ್ಸಿದಾರಲ್ಲ, ಅವ್ರದ್ದು ಎಲ್ಲೇ ಹೋದ್ರು ನಿಮಗೆ ಇದೆ ಅನ್ನೋದು ತುಂಬ ಸಿಂಪಲಾಗಿ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇವಾಗ ಒಳಗಡೆ ಹೋಗ್ಬಿಟ್ಟು ನಾವೆಲ್ಲ ನೋಡ್ಕೊಂಡ್ ಬಂದ್ವಲ್ಲ, ಅದು ಬಂದ್ಬಿಟ್ಟು ಒಳಗಡೆ ಎಲ್ಲಿ ಹೋದ್ರೂ ಕ್ಯಾಮ್ರಾ ಅಲೋ ಇಲ್ಲ, ಕ್ಯಾಮ್ರಾ ಅಲೋ ಇಲ್ಲ ಅಂತಾರ. ಇನ್ನು ಕಿರಣ್ ಕ್ಯಾಮ್ರಾಮ್ಯಾನ್ಗೆ ಏನಕ್ಕೆ ಬಂದಿರೋದು ಹೇಳಿ? ಸುಮ್ಮನೆ ಇಂಥ ಪಬ್ಲಿಕ್ ಪ್ಲೇಸಲ್ಲಿ ತಗೊಂಡು ಹೋಗ್ಬೇಕಷ್ಟೇ ನಾವು. ಸೊ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಪುರಾತನ ಕಾಲದ ದೇವಸ್ಥಾನಗಳು ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ರೂಲ್ಸ್ ತಂದಿದ್ದಾರೆ. ಅದನ್ನು ನಾವು ಫಾಲೋ ಅಪ್ ಮಾಡ್ಕೊಂಡು ಹೋಗ್ಲೇಬೇಕಾಗಿರೋ ಅನಿವಾರ್ಯ ನಮಗೂ ಇದೆ. ಸೊ ಅದಕ್ಕೋಸ್ಕರ ನಾನು ಅಲ್ಲೇನು ಹೆಚ್ಚಾಗಿ ಶೂಟ್ ಮಾಡಿಲ್ಲ. ಕೆಲವೊಂದು ಶೂಟ್ ಮಾಡಿರೋ ಫೋಟೋಸ್ ಇದೆ, ನಾನು ನೋಡಿ ಇಲ್ಲಿ ಫೋಟೋಸ್ ನಿಮ್ಮ ಮುಂದೆ ಸ್ಲೈಡ್ ಶೋ ಆಗಿ ಹಾಕ್ತೀನಿ ನೋಡಿ ಸ್ನೇಹಿತರೆ. ಅಲ್ಲಿ ನೋಡಿ ಎಷ್ಟೊಂದು ಚಾಕು ಎಷ್ಟೊಂದು ಚೂಪಾಗಿದೆ ಅಂದರೆ ಇವಾಗೂ ಚುಚ್ಚಿದ್ರೆ ಒಳಕ್ಕೆ ಹೋಗ್ಬಿಡುತ್ತೆ, ಆ ಥರ ಇದೆ. ನಮ್ಮ ಮನೆಗಳಲ್ಲಿ ಇರುತ್ತೆ, 2 ದಿನ ಸಾನಿಕ್ಕಿದ್ದ ಆದಮೇಲೆ ಮೂರನೇ ದಿನ ಕರಿಯಲ್ಲ, ಆ ಥರ ಇರುತ್ತೆ. ಬಟ್ ನೋಡಿ ಆಗಿನ ಕಾಲದಲ್ಲಿ ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ರಲ್ಲ, ಸೂಪರ್ ಆಗಿರೋ ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ರು ಎಲ್ಲನೂ. ನಿಮಗೂ ಗೊತ್ತಿರುತ್ತೆ ಹಳೆ ಕಾಲದ ಮೆಟೀರಿಯಲ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಪಕ್ಕದಲ್ಲಿ ನೋಡಿ ಸ್ನೇಹಿತರೆ, ಸ್ಲೈಡ್ ಶೋ ಆಗ್ತದೆ ನೋಡಿ ಸ್ನೇಹಿತರೆ. ಇವಾಗ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು Tipu Sultan Karagruha ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಸತ್ತಿದ್ದ ಆದ್ಮೇಲೆ ಅಂದ್ರೆ ಸಾಯಕ್ಕಿಂತ ಫಸ್ಟ್ ಜೈಲಲ್ಲಿ ಇಕ್ಕಿದ್ರಲ್ಲ ಕಾರಾಗೃಹದಲ್ಲಿ, ಆ ಒಂದು Karagruha ಇದು. ಅಕ್ಕ ಅಕ್ಕ ಯಾಕಕ್ಕ ಇದು Karagruha ಸ್ನೇಹಿತರೆ. ಆಮೇಲೆ ಸಮಾಧಿನೂ ಇಲ್ಲೇ ಎಲ್ಲೋ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ನೋಡಿ ಇದೆಲ್ಲ ಕೋಟೆ ತರ ನೋಡಿ, ಇನ್ನ ಎಷ್ಟು ಗಟ್ಟಿಯಾಗಿದೆಯೋ ಕೋಟೆ. ನೋಡಿ ನಮ್ಗೆ ಇಲ್ಲಿ ಒಂದು ಸ್ಪೆಷಾಲಿಟಿ ನೋಡಿ ಸ್ನೇಹಿತರೆ, ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ, ಜಮಿಯಾ ಮಸೀದಿ.
In 300 meters, turn right.
ಸೊ ಸಂತೆ ನಡೀತಾ ಇದೆ, ಸಂತೆಯಲ್ಲಿ ಬೇಕಾದ್ರೆ ಏನಾದ್ರು ತಗೊಳ್ಳಿ, ದುಡ್ಡು ಮಾತ್ರ ಕೇಳಬೇಡಿ, ಇವಾಗ ಹೇಳ್ಬಿಟ್ಟು ಇರ್ತೀನಿ ನಾನು. ನೋಡಿ ಸ್ನೇಹಿತರೆ, ಇದು ಕರ್ನಲ್ ಬೆಲೆಯ Karagruha ಅಂತ ಹೇಳ್ಬಿಟ್ಟು ಈ ಟಿಪ್ಪು ಸುಲ್ತಾನ್ನೆಲ್ಲ ಇಲ್ಲೇ ಇಕ್ಕಿದಂತೆ, ಇದೇ ಕಾರಾಗೃಹದಲ್ಲಿ ಇಕ್ಕಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರ. ಏ monkey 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 monkey.
ಬಾರ ಬಾರ, ಏನು ಮಾಡಲ್ಲ ಬಾರ. ಹಲೋ ಹಲೋ, ಟೈಮ್ ಓವರ್ ಆಯ್ತು, ಬನ್ನಿ. 5 ಗಂಟೆ ಲಾಸ್ಟ್.
ಒಂದೇ ಒಂದು ನಿಮಿಷ, ತುಂಬ ದೂರದಿಂದ ಬಂದಿದೆ.
ಲೇಟ್ ಆಗುತ್ತೆ ಮತ್ತೆ ಬಂದು ಇಲ್ಲ
ಇಲ್ಲ ಇಲ್ಲ ಒಂದು ನಿಮಿಷ ಅಷ್ಟೇ ಬಂದ್ಬಿಡ್ತೀವಿ.
ಬೇಗ ಹೋಗಿ ವಿಡಿಯೋ ಮಾಡ್ಕೊಂಡು ಹೋಗಬೇಡಿ.
ಇಲ್ಲ ಇಲ್ಲ ಇಲ್ಲ. ನೋಡಿ ಸ್ನೇಹಿತರೆ, ಇಲ್ಲೇ ಟಿಪ್ಪು ಸುಲ್ತಾನ ಅವ್ರನ್ನೆಲ್ಲ ಇಕ್ಕಿದ್ದು Karagruha. ನೋಡಿ ಎಷ್ಟು ಕೆಳಗಡೆ ಇಕ್ಕವ್ರು ಅಂದ್ರೆ ಭೂಮಿಯಿಂದ. ನೋಡಿ ಹೈಟೇ ಸಾಕಾಗಲ್ಲ ಅಷ್ಟೊಂದು ಇದ್ರಲ್ಲಿ ಇಕ್ಕವ್ರು. ನೋಡಿ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ ನಿಮಗೆ.
ನೋಡಿ, ಈ ಒಂದು ಇದರಲ್ಲಿ ಕೂಡಾಕಿದ್ರಂತೆ ಎಲ್ಲ ತಗೊಂಬಂದು ಇವ್ರನ್ನ. ವಾಶ್ರೂಮ್ ಇಲ್ಲ, ಬಾತ್ರೂಮ್ ಇಲ್ಲ, ಏನೇ ಇಲ್ಲ. 1 2 3 4 ಎಲ್ಲ ಇಲ್ಲೇ ನೋಡಿ. ಆ ಎಂಡಲ್ಲಿ ಇದೆಯಲ್ಲ ಈ ವಾಶ್ರೂಮು ಎಲ್ಲ ಮಾಡ್ಕೋಬೇಕಂದ್ರೆ ಈ ಒಂದು ಎಂಡಿಗೆ ಬಂದ್ಬಿಟ್ಟು ಮಾಡ್ಕೋಬೇಕಷ್ಟೇ ಅವರಿಂದ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಎಂಡು, ಈ ಒಂದು ಎಂಡಿಗೆ ಬಂದು ಏನು ಬೇಕೋ ಅದು ಮಾಡ್ಕೋಬೋದಷ್ಟೇ. ಮಿಕ್ಕಿದ್ದವ್ರನ್ನೆಲ್ಲನೂ ಇಲ್ಲೇ ಕೂಡ ಹಾಕಿದ್ರಂತೆ ನೋಡಿ ಎಲ್ಲ. ನೋಡಿ, ಇಷ್ಟೇ ಇಷ್ಟು ಹೈಟು, ಇಷ್ಟೇ ಹೈಟು. ನಾವು ಹೋಗ್ಬೇಕಂದ್ರೆ ತಲೆ ಬಗ್ಸ್ಕೊಂಡೇ ಹೋಗ್ಬೇಕು. ಹಾಂ, ಬನ್ನಿ ಬನ್ನಿ. ಇಷ್ಟೇ ಹೈಟು. ಟೈಮ್ ಆಗೋಗಿದೆಯಂತೆ, ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ದಾರೆ. ಆಲ್ರೆಡಿ 5 ಕ್ಲೋಸು. ಸೊ
ತುಂಬ ಕಷ್ಟ ಇದೆ ಸ್ನೇಹಿತರೆ. ನೋಡಿ, ಇಲ್ಲಿ ಕರ್ನಲ್ ಬೆಲೆ Karagruha ಅಂತಿದೆಯಲ್ಲ, ಇಲ್ಲಿ ಯಾರ್ಯಾರು ನಿಕ್ಕಿದ್ರು ಇಲ್ಲ ಅಂತ ಹೇಳ್ಬಿಟ್ಟು ಪೂರ್ತಿ ಇನ್ಫಾರ್ಮೇಷನ್ ಇಲ್ಲಿದೆ, ಎಷ್ಟು ಕಿಲೋಮೀಟ್ರ್ ಇತ್ತು ಅಂತ ಹೇಳ್ಬಿಟ್ಟು. ಇವಾಗ ಬಂದ್ಬಿಟ್ಟು ಅದು ಗೌರ್ಮೆಂಟ್ ಅವ್ರು ಸ್ವಾಧೀನ ಪಡಿಸ್ಕೊಂಡಿದ್ದಾರೆ.
ನೋಡಿ ಸ್ನೇಹಿತರೆ, ಜೂಮ್ ಮಾಡಿ ತೋರಿಸ್ತೀನಿ.
ಭಾರತ ಪುರಾತತ್ವ ಸರ್ವೇಕ್ಷಣಾ ಅಂತಿದೆಯಲ್ವ, ಅವರು ಇದನ್ನೆಲ್ಲನೂ ಅವ್ರ ಹ್ಯಾಂಡ್ ಓವರ್ ತೊಗೊಂಡಿದ್ದಾರೆ ಇವಾಗೆಲ್ಲನೂ. ಸೊ ಅವ್ರು ಹೇಳಿದ್ರಲ್ವ ಟೈಮ್ ಆಗಿದೆ ಬಿಡಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಬಿಫೋರ್ 5 o'clock reach.